Balakrishna Bhat ನೇತೃತ್ವದಲ್ಲಿ ಚನ್ನರಾಯಪಟ್ಟಣದ ಕೋಟೆ ಬಡಾವಣೆಯ ಚಂದ್ರಮೌಳೇಶ್ವರ ದೇವಾಲಯದಲ್ಲಿ ಮೃತ್ಯುಂಜಯ ಹೋಮವನ್ನು ಲೋಕ ಕಲ್ಯಾಣಾರ್ಥಕವಾಗಿ ನೆರವೇರಿಸಲಾಯಿತು.
ಓಂ ನಮಸ್ತೆ ರುದ್ರಮನ್ಯುರುದ್ರೋದೇಶವೇ ನಮಃ ನಮಸ್ತೆ ಯಾಯ ನಮಃ. ಉವಾಭ್ಯಾಂ ಕೃತೆ ನಮೋ ಬಾಹುಭ್ಯಾಂ ಶ್ರೀಮನ್ಮಹಾದೇವಾಯ ನಮೋ ನಮಃ ಸೌತೇಂದ್ರಾಯ ವಿಶೀಯಾಯ ನಮೋ ನಮಃ ಹನೀಯಸೇ ಜಗಮಾವೃಕ್ಷೇಭ್ಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ನಮಃ ಪೇತ ವಾರ್ಯಾಯ ಚ ನಮಃ ಪ್ರತರಣಾಯ ಚೋತ್ತಮಾನಾಂ ತೇಷಾಂ. ಹಾಸನ ಜಿಲ್ಲೆಯ ಈ ಚನ್ನರಾಯಪಟ್ಟಣದಲ್ಲಿ ಪ್ರಖ್ಯಾತವಾಗಿರ್ತಕ್ಕಂಥ ಶಿವನ ನಿಂತಿರುವ ಮೂರ್ತಿಯ ಸನ್ನಿಧಿಯಲ್ಲಿ ಇವತ್ತಿನ ವಿಶೇಷ ಶ್ರೀ ವಿಶ್ವಾವಸು ಸಂವತ್ಸರದ ಉತ್ತರಾಯಣಿಯ ಗ್ರೀಷ್ಮ ಋತುವಿನ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದಲ್ಲಿ ತೃತೀಯದ ಶುಭ ದಿವಸ ಪ್ರಾತಃ ಕಾಲದಲ್ಲಿ ಮೂಲವರಿಗೆ ಏಕವಾರ ರುದ್ರಾಭಿಷೇಕ, ಫಲಪಂಚಾಮೃತ ಅಭಿಷೇಕಗಳು ನೆರವೇರಿತು. ನೂತನ ವಸ್ತ್ರಾಲಂಕಾರವಾಗಿದ್ದಾರೆ ಶಿವ. ಹಾಗೆ ಪಾರ್ವತಮ್ಮನವರು ಇವತ್ತು ಶುಕ್ರವಾರವಾಗಿರುವುದರಿಂದ ಪ್ರತ್ಯಂಗಿರಿ ಜಪವನ್ನ ಮಾಡಿಕೊಂಡು ತಾಯಿ ದುರ್ಗಾ ಜಪವನ್ನು ಮಾಡಿ ಅವಳಿಗೂ ಕೂಡ ಭಸ್ಮದ ಅಲಂಕಾರವನ್ನು ಮಾಡಿ ಶ್ವೇತವರ್ಣಲಾಗಿರ್ತಕ್ಕಂಥ ಮುಖಾರವಿಂದಗಳಲ್ಲಿ ಸರ್ವ ಪ್ರಾಂತೀಯ ವರ್ಗದವರಿಗೂ ಜನಗಳಿಗೂ ಭಕ್ತರಿಗೂ ಭಾರತ ದೇಶದ ಯೋಧರಿಗೂ ಶುಭವಾಗಲಿ, ರಾಕ್ಷಸರ ಬಾಧೆ ನಿವಾರಣೆಯಾಗ್ಲಿ, ಸಂತೃಪ್ತಿಯಿಂದ ಎಲ್ಲರೂ ಬದುಕುವಂತೆ ಅನುಗ್ರಹಿಸಲಿ ಎಂಬ ಭಾವನೆಯ ಒಳ್ಳೆಯ ಉದ್ದೇಶವನ್ನ ಇಟ್ಕೊಂಡು ಇವತ್ತಿನ ದಿವಸ ನಮ್ಮ ಮಗ ಸಂಕಲ್ಪ ಮಾಡಿದ್ರು. ಆ ಒಂದು ಸಂಕಲ್ಪ ಪ್ರಕಾರವಾಗಿ ಮತ್ತು ನನ್ನ ಈ ವೃತ್ತಿ ಜೀವನ ನಲವತ್ತ ನಾಲ್ಕು ವರ್ಷಗಳು ಈ ಸ್ವಾಮಿಯ ಸನ್ನಿಧಿಯಲ್ಲಿ ನೆರವೇರ್ತಾ ಬಂತು. ಹಾಗಾಗಿ ಸದ್ಯೋಜಾತ ಭಟ್ಟರವರ ಅನಿಸಿಕೆ ಇತ್ತು, ಇಲ್ಲೊಂದು ದೊಡ್ಡ ಸೇವೆಯನ್ನು ಮಾಡಬೇಕು ಅಂತ. ಆ ಒಂದು ಸೇವೆ ಇವತ್ತು ನೆರವೇರಿತು. ಅದಕ್ಕೆ ಸ್ಪಂದಿಸಿದಂತಹ ಎಲ್ಲ ಭಕ್ತವೃಂದರು ಕೂಡ ಬಹಳ ಪ್ರೀತಿಪೂರ್ವಕವಾಗಿ ಬೆಳಗ್ಗೆ ಏಳು ಕಾಲರಿಂದ ಒಂದು ಮೂವತ್ತರ ತನಕನೂ ಕೂಡ ಕುಳಿತು ಸೇವೆಯನ್ನು ಮಾಡಿದ್ರು. ಲೋಕ ಕಲ್ಯಾಣವಾಗ್ಲಿ ಎಂಬ ಒಂದು ಉದ್ದೇಶವೇ ವಿನಃ ಬೇರೆ ಯಾವ ದೃಷ್ಟಿಯೂ ಇಲ್ಲ. ಆ ಪ್ರತ್ಯಂಗಿರದ ಅರ್ಥ ದುಷ್ಟರ ಸಂಹಾರವನ್ನ ಮಾಡು, ಶಿಷ್ಟರನ್ನ ಯಥೋಚಿತವಾಗಿ ದೃಷ್ಟಿಸುವ ಎಂಬ ಭಾವನೆಯನ್ನ ಇಟ್ಕೊಂಡು ಈ ಸೇವೆಯನ್ನು ಮಾಡಿದೆ. ಇಂತಹ ಶುಭ ಸಂದರ್ಭದಲ್ಲಿ ನಮ್ಮ ದಿನನಿತ್ಯದ ವಿಚಾರಗಳನ್ನ ತಿಳಿಸ್ತಕ್ಕಂಥ ಒಂದು ಉದ್ಯಮ ಈ ವಾಹಿನಿಯ ಸಂಸ್ಥೆಯ ಶ್ಯಾಮ್ ಸುಂದರ್ ಪರಿವಾರ ಹಾಗೂ ಮೈಸೂರಿನಿಂದ ಆಗಮಿಸಿರ್ತಕ್ಕಂಥ ವಿಶೇಷ ಪತ್ರಿಕೋದ್ಯಮರು ಶ್ರೀ ಗಿರಿಧರ್ ಅವರಿಗೂ ಹಾಗೂ ಅನೇಕ ಜನ ವಿದ್ವಾಂಸರು ಈ ದಿವಸ ಬಂದಿದ್ರು. ಶೃಂಗೇರಿ ಹಾಗೂ ಚಿಕ್ಕಮಗಳೂರು ಮತ್ತು ಮೈಸೂರಿನಿಂದ ಬಂದಂತಹ ವೇದಮೂರ್ತಿಗಳ ಜೊತೆ ಇವತ್ತಿನ ಕಾರ್ಯಕ್ರಮ ನೆರವೇರಲ್ಪಡ್ತು. ಸರ್ವರಿಗೂ ಶುಭವಾಗ್ಲಿ, ಸರ್ವತ್ರ ವಿಜಯೀ ಭವತು. ಮತಾಕಿ.